ನೋಡ್ರಿ, ಮೇಲೆ ಗರಿ ಗರಿಯಾಗಿ ಒಳಗೆ ಸಾಫ್ಟ್ ಆಗಿರುವಂಥ mini ambodi ಮಾಡೇನ್ರಿ. ಮಾಡಿದ ಕೂಡಲೇ ಘಮ ಘಮ ವಾಸನೆ ಇಲ್ರಿ ಮನೆ ಒಳಗೆ ಅಂದ ಕೂಡಲೇ ಟೇಸ್ಟ್ ನೋಡ್ಲಿಕ್ಕೆ ಶುರು. ಉಪ್ಪು ಕರೆಕ್ಟ್ ಆಗ್ಯದಿಲ್ಲೋ, ಖಾರ ಕರೆಕ್ಟ್ ಆಗ್ಯದಿಲ್ಲೋ, ರುಚಿ ಆಗ್ಯದಿಲ್ಲೋ ಅಂಥೇಳಿ ಒಂದೊಂದೇ ಕೈಗಳು ಕಾಣಿಸ್ಲಿಕ್ಕೆ ಶುರು ಆಗ್ತಾವೆ. ನೋಡ್ರಿ, ಸೂಪರ್ ಆಗಿರುವಂಥ mini ambodi ಹೆಂಗೆ ಮಾಡೀನಿ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ Hubballi Adugemane and life ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ನೆನಪಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಮಾಡ್ಲಿಕತ್ತಿರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಈ mini ambodiಗೆ ಕಾಂಬಿನೇಷನ್ ಅಂತ ಹೇಳಿ ಟೊಮೆಟೊ ಸಾಸು ಇಟ್ಟಿದ್ದೆ, ಆಮೇಲೆ ಪುದೀನ ಚಟ್ನಿ ಮಾಡಿದ್ದೆ. ಭಾರಿ ಮಸ್ತಾಗಿತ್ತು ರೀ ಪುದೀನ ಚಟ್ನಿ ಜೊತೆ ಇದು. ಅದ್ರ ಜೊತೆ ಒಂದು ಸ್ವಲ್ಪ ಏನಾದರೂ ಸೈಡ್ ಬೇಕಾಗ್ತದೆ ಅನ್ನೋದಕ್ಕೆ ಅರಳು ಕೂಡ ಹಚ್ಚಿಟ್ಟಿದ್ದೆ. ಸೂಪರ್ ಕಾಂಬಿನೇಷನ್ ಆಗಿತ್ತು ರೀ. ಹೆಂಗಾಗಿತ್ತು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೀವೆಲ್ಲ ಬಹಳಷ್ಟು ಜನ ಕಮೆಂಟ್ ಮಾಡ್ಲಿಕತ್ತೀರಲ್ಲ, ನನಗೆ ಭಾಳ ಖುಷಿ ಆಗ್ತದೆ ರೀ. ನೋಡಿರಿ ಏನು ಸೂಪರ್ ಆಗ್ಯದ ಅಂತೇಳಿ. ಮ್ಯಾಲೆ ಗರಿ ಗರಿ ಅನ್ನಿಸ್ತದೆ ರೀ, ಒಳಗೆ ಸಾಫ್ಟ್ ಆಗಿತ್ತು ರೀ. ಹೌರ್ಗೆ ಬಾಯಾಗಿಟ್ರೆ ಕರಗುವಂಥ ಅಂಬೋಡಿಗಳು ರೆಡಿ ಆಗಿದ್ದು ರೀ. ಬರ್ರಿ, ಇದನ್ನು ಹೆಂಗೆ ಮಾಡೇನಿ ಏನು ಮಾಡೇನಿ ಅಂಥೇಳಿ ತೋರಿಸ್ತೀರಂತ. ಈಗ ನಾನು ಮೊಳಕೆ ತರಿಸೇನಿ ರೀ. ಎದ್ರದ್ದು ನೋಡಿರಿ, ಮಡಕಿ ತೊಗೊಂಡಿದ್ದೆ. ಮಡಕಿನ ಫಸ್ಟ್ ಡೇ ನೆನೆ ಹಾಕ್ಬೇಕು ರೀ. ನೆಕ್ಸ್ಟ್ ಡೇ ಅದನ್ನು ಈ ರೀತಿ ಕಟ್ಟಿಡ್ಬೇಕು ರೀ. ಒಂದು ಪಂಜಾದಾಗ ಎದ್ರಾಗರ ಬಟ್ಟೆ ಒಳಗೆ ಕಟ್ಟಿಡ್ಬೇಕು. ಅದರದ್ದು ನೆಕ್ಸ್ಟ್ ಡೇ ನಿಮ್ಗೆ ಈ ರೀತಿ ಮೊಳಕೆ ಬರ್ತದೆ. ಇದು ಪ್ರೋಟೀನ್ ಭರಿತ ಕಾಳು. ಈಗ ಅದನ್ನೇನು ಮಾಡಿದೆ ರೀ, ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡೆ. ಹೆಂಗಂದ್ರೆ ನುಚ್ಚು ಥರ ಆಗ್ಬೇಕು ರೀ, ಫುಲ್ ನೈಸ್ ಆಗಬಾರ್ದು ಅದು ಮಡಕಿ, ಸ್ವಲ್ಪ ನುಚ್ಚಾಗೇ ಇರಬೇಕು. ನೀರು ಒಂದು ಸ್ವಲ್ಪ ಮುಟ್ಟಿಸ್ಲಿಕ್ಕೆ ಹೋಗಿಲ್ಲ, ಹಾಗೆ ಮಿಕ್ಸಿಗೆ ಹಾಕ್ಕೊಂಡಿನಿ. ಅದನ್ನು ಒಂದು ಪಾತ್ರೆಗೆ ಹಾಕೋತ ಹೋಗ್ಬಿಡೋಣ ಅಂತ ಒಂದು ಎರಡರಿಂದ ಮೂರು ಟ್ರಿಪ್ ಅಷ್ಟು ನೋಡಿರಿ ಮಿಕ್ಸಿಗೆ ಹಾಕಿಟ್ಕೊಂಡಿನಿ. ಅದಕ್ಕೆ ಮಸಾಲೆ ಹಾಕೋಣಂತ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಅದನ್ನು ಕೂಡ ಸಣ್ಣಗೆ ಹೆಚ್ಚಿ ಹಾಕೋಣಂತ. ಉಳ್ಳಾಗಡ್ಡಿ ಏನದಲ್ರಿ ಅದು ಆಪ್ಷನಲ್, ನೀವು ಬೇಕಾದ್ರೆ ಹಾಕ್ಬೋದು, ಇಲ್ಲ ಬಿಡ್ಬೋದು. ಅದಕ್ಕೆ ಜೀರಿಗೆ, ಅಜ್ವಾನ ಒಂದು ಸ್ವಲ್ಪ ಹಾಕಿದ್ದೆ. ಆಮೇಲೆ ಅರ್ಶಿನ ಪುಡಿ, ಕಲರ್ ಚಲೋ ಬರ್ತದಂತ ಅದನ್ನು ಹಾಕೀನಿ. ಆಮೇಲೆ ಹಸಿ ಶುಂಠಿ ಹಾಕೀನಿ ರೀ. ಕಾಳುಗಳಂದ್ರೆ ಒಂದು ಸ್ವಲ್ಪ ಶುಂಠಿ ಹಾಕಿದ್ರೆ ಚಲೋ ಅನ್ಕೋತ, ವಾಯು ಅಲ್ಲ ಕಾಳಂದ್ರೆ, ಅದಕ್ಕೆ ಸ್ವಲ್ಪ ಹಸಿ ಶುಂಠಿ ಹೆರಿದು ಹಾಕೀನಿ. ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ತೀನಿ. ಆಮೇಲೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕ್ಲಿಕತ್ತೀನಿ. ಆಮೇಲೆ ಒಂದು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತೀನಿ, ಎರಡರಿಂದ ಮೂರು ಸ್ಪೂನ್. ಕನ್ಸಿಸ್ಟೆನ್ಸಿ ನೋಡ್ಕೋಬೇಕ್ರಿ ನಮ್ಗೆ ಹಿಟ್ಟು ಕಲಸ್ಲಿಕ್ಕೆ ಬರೋಂಗೆ. ಒಂದು ಅರ್ಧ ನಿಂಬೆಹಣ್ಣು ಹಿಂಡೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನೀರು ಒಟ್ಟ ಮುಟ್ಸೋದು ಬೇಡ.
ಕಡಲೆ ಹಿಟ್ಟೇ ಹಾಕಬೇಕು. ಈಗ ಕಡಲೆ ಹಿಟ್ಟು ಹಾಕಿದ ಮೇಲೂ ಒಂದು ಸ್ವಲ್ಪ ಮೆತ್ತಗನ್ಸಿದ್ರೆ ಇನ್ನೊಂಚೂರು ಕಡಲೆ ಹಿಟ್ಟು ಹಾಕ್ರಿ. ಆದ್ರೆ ಕಡಲೆ ಹಿಟ್ಟಿನ ಪ್ರಮಾಣ ಜಾಸ್ತಿ ಇರಬಾರ್ದು, ಕಾಳಿನ ಪ್ರಮಾಣ ಜಾಸ್ತಿ ಇರಬೇಕು. ಈಗ ಇದನ್ನು ಚೆಂದಾಗಿ ಕಲಿಸ್ಕೊಂಬಿಡೋಣ ಅಂತ ಒಂದು ಸ್ವಲ್ಪ ಈ ರೀತಿ ನೋಡಿರಿ ಕಲಿಸ್ತಾ ಇದ್ರೆ ಚೆಂದಾಗಿ ಬೈಂಡ್ ಆಗ್ತದೆ ಅದು. ಒಂದು ಹತ್ತು ನಿಮಿಷ ಇದನ್ನು ನೆನೆಲಿಕ್ಕೆ ಬಿಟ್ಬಿಟ್ಟಿದ್ದೆ ನಾನು. ಭಾಳ ಚಲೋ ಆಗ್ತದೆ ರೀ. ಈಗ ವೃತ್ತದಾಗ ಮಾಡೋದಂದ್ರೆ ಹೆಂಗಂದ್ರೆ ರೀ, ಇದಕ್ಕೆ ಮೊಳಕೆ ತರಿಸಿಟ್ಕೊಳ್ಳೋದು, ಆಮೇಲೆ ಉಪ್ಪು, ಇಂಗು, ಜೀರಿಗೆ, ಅಲ್ಲ ಇಂಗ ನೋಡ್ರಿ ಆಪ್ಷನಲ್ ಇರ್ತದೆ, ಹಾಕ್ತಿರೋ ಇಲ್ಲೋ ಅಂತ. ಜೀರಿಗೆ, ಮೆಣಸು, ಉಪ್ಪು ಇಷ್ಟು ಹಾಕಿ ನೀವು ಈ ರೀತಿ ಅಂಬೋಡಿಗಳನ್ನು ಮಾಡ್ಕೋಬೋದು. ಸಣ್ಣ ಸಣ್ಣ ಮಾಡಿದ್ದಕ್ಕೆ ಇದಕ್ಕೆ ನಾನು mini ambodi ಅಂತ ಹೆಸರಿಟ್ಟೇನಿ. ಮೀಡಿಯಮ್ ಫ್ಲೇಮ್ ಒಳಗೆ ಕರಿಬೇಕಾಗ್ತದೆ ರೀ ಇದನ್ನು. ಭಾಳ ಜೋರಿಟ್ರೆ ಒಳಗೆ ಬೇಯಂಗಿಲ್ಲ, ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟು ಕರೀರಿ. ಭಾಳ ಚಲೋ ಆಗಿದ್ವು ರೀ ಇವು. ನಾನು ಹೆಸರು ಕಾಳಿನ ಮಾಡೇನಿ, ಆಮೇಲೆ ಎಲ್ಲ ಬೇಳೆಗಳು ಹಾಕಿ ಅಂಬೋಡಿ ಮಾಡೇನಿ. ಆದ್ರೆ ಮಡಕಿದು ಎಂದೂ ಮಾಡಿದ್ದಿಲ್ಲ ರೀ, ಇದು ಫಸ್ಟ್ ಟೈಮ್ ಮಾಡಿದ್ದೆ. ಭಾರಿ ಸೂಪರ್ ಆಗಿತ್ತು ರೀ, ಹೆಲ್ದಿ ಕೂಡ ಆಗಿತ್ತು. ಎಣ್ಣೆ ಕೂಡ ಒಟ್ಟು ಹೆಂಗೆ ಬೇಕಂಗೆ ಕುಡಿಲಿಲ್ಲ, ಯಾಕಂದ್ರೆ ನಾವು ಇದಕ್ಕೆ ನೀರೇ ಮುಟ್ಸಿಲ್ಲಲ್ಲ, ಅದಕ್ಕೆ ಭಾಳ ಚಲೋ ಆಗಿತ್ತು ರೀ. ಕಲರ್ ನೋಡಿರಿ ಮ್ಯಾಲೆ ಎಷ್ಟು ಚಂದ ಬಂದದಂತ. ಏನಾದರೂ ಇದು ಕರದ ಐಟಮ್ ಅಲ್ಲ ಅಂತ ಅನ್ನೋದಕ್ಕೆ ಒಂದು ಸ್ವಲ್ಪ ಚುರ್ಮುರಿಯರ ಅವಲಕ್ಕಿಯರ ಬೇಕಂತಿರ್ತಾರೆ. ಈಗ ಬತ್ತಳವ ಮನೆ ಒಳಗೆ ಅನ್ನೋದಕ್ಕೆ ಬತ್ತಳನ ಒಂಚೂರು ಹಚ್ಬಿಟ್ಟಿದ್ದೆ ರೀ. ನೋಡಿರಿ ಕಲರ್ ಎಷ್ಟು ಮಸ್ತ್ ಬಂದಾವ ಅಂತ ಹೇಳಿ ಚಂದ ಅನ್ನಿಸ್ಲಿಕ್ಕತ್ತದ ರೀ, ನೋಡ್ಲಿಕ್ಕೂ ಚಂದ ಅನ್ನಿಸ್ತದ. ಈ ನಗ್ಗೆಟ್ಸ್ ಅಂತಾರೆ ಅಂದ್ರೆ ಇದ ಸೈಜ್ ಒಳಗೆ ಇರ್ತಾವೆ ರೀ, ಚಂದ ಇರ್ತಾವೆ ರೀ ನೋಡ್ಲಿಕ್ಕೆ. ಈಗ ನೋಡಿರಿ ಒಂದು ಮುರ್ದೇನಿ ಅಂಬೋಡಿನ ಹೆಂಗೆ ಉಗಾ ಬರ್ಲಿಕತ್ತದ, ಭಾರಿ ಮಸ್ತ್. ಆರಿದ ಮೇಲೂ ಕೂಡ ಹಾಗೆ ಕುರುಕುರು ಇದ್ವು ರೀ ಅವು ಮ್ಯಾಲಿಂದ ಲೇಯರ್. ನೋಡ್ರಿ ಎಂಥ ಚಲೋ ಆಗ್ಯಾವ, ನೋಡ್ಲಿಕ್ಕೂ ಎಷ್ಟು ಚಂದ ಕಾಣ್ಲಿಕತ್ತಾವಂತ. ಈಗ ಅದೇ ರೀತಿ ಮೂರಿಂದ ನಾಲ್ಕು ಟ್ರಿಪ್ ಆದ್ವು ರೀ ಇವು ಕರಿಯೋವ. ಆಮೇಲೆ ಭಾಳಷ್ಟು ಜನ ಕಮ್ ಕಮೆಂಟ್ ಮಾಡ್ಲಿಕತ್ತಿರಲ್ಲ, ಖುಷಿ ಆಗ್ತದೆ ರೀ ನನಗೆ. ನೋಡಿರಿ ಲೇಟ್ ಆದರೂ ಕೂಡ ನಾನು ವಾಯ್ಸ್ ಓವರ್ ಮಾಡಿ ಹಾಕ್ಲಿಕತ್ತೀನಿ. ಏನಾಗ್ತದಂದ್ರೆ ನಾವು ಒಂದು ರೀತಿ ಕಮ್ಯುನಿಕೇಟ್ ಮಾಡ್ದಂಗೆ ಇರ್ತದೆ ರೀ ಒಬ್ರಿಗೊಬ್ರು. ನಿಮ್ಗೆ ಏನಾದರೂ ಹೊಸಾದು ಕಲಿಬೇಕು ಅಥವಾ ಏನಾದರೂ ನನ್ನ ಜೊತೆ ಮಾತಾಡೋದಿದ್ರೆ ನೀವು ಕಮೆಂಟ್ನಾಗ ಮಾತಾಡಿದ್ರೆ ನಾನು ಅಲ್ಲಿ ನಿಮಗೆ ಆನ್ಸರ್ ಮಾಡ್ತೇನೆ. ನೋಡಿರಿ ಫ್ರೆಂಡ್ಸ್, ರೆಡಿ ಆಯಿತು mini ambodi, ಮಡಕಿ ಕಾಳಿನ mini ambodi. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ನೋಡಿರಿ ನೆನಪ್ಲೆ ಕಮೆಂಟ್ ಮಾಡಿರಿ. ಸೂಪರ್ ಕಾಂಬಿನೇಷನ್ ಅಂದ್ರೆ ಪುದೀನ ಚಟ್ನಿನ ಇತ್ತು ರೀ ಇದಕ್ಕೆ. ಸಾಸ್ ಹಂಗೆ ಇಟ್ಟಿದ್ದೆ ರೀ, ಆದ್ರೆ ಪುದೀನ ಚಟ್ನಿನ ಸೂಪರ್ ಆಗಿತ್ತು. ಮತ್ತೆ ನಾನು ಹೊಸ ವಿಡಿಯೋಂದಿಗೆ ಸಿಗ್ತೀನಿ. ನಮಸ್ಕಾರ.